ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ಕಳಶ ಸ್ಥಾಪನೆ ಹೇಗೆ ಮಾಡೋದು, ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಪೂಜೆಗೆ ಏನೆಲ್ಲ ಇಡಬೇಕು, ಅದೆಲ್ಲ ಇಟ್ಟರೆ ನಿಮಗೆ ಸಂಪೂರ್ಣವಾದ ಫಲಗಳು ಅನ್ನೋದು ಪ್ರಾಪ್ತಿಯಾಗುತ್ತೆ. ಹಾಗಿದ್ರೆ ಕಳಶ ಸ್ಥಾಪನೆ ಹೇಗೆ ಮಾಡೋದು ಅಂತ ನೋಡೋಣ. ಕಳಶವನ್ನು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಇರಿಸ್ಕೋಬೇಕು. ನೀವು ದೇವ್ರ ಮನೆಯಲ್ಲೇ ಕಳಶ ಸ್ಥಾಪನೆ ಮಾಡ್ತೀನಿ ಅನ್ನೋದಾದರೆ ದೇವ್ರ ಮನೆಯಲ್ಲಿ ಕಳಶ ಇಡೋ ಜಾಗವನ್ನು ನೀರಿನಿಂದ ಒರೆಸ್ಕೊಂಡು ಅದ್ರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಇಟ್ಕೊಳ್ಳಿ. ರಂಗೋಲಿ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಟ್ಟು ಅದ್ರ ಮೇಲೆ ಮುತ್ತುಗದ ಎಲೆಯನ್ನು ಇಟ್ಕೊಳ್ಳಿ ಅಥವಾ ಒಂದು ತಟ್ಟೆಯನ್ನು ಇಟ್ಕೋಬೋದು. ತಟ್ಟೆ ಮೇಲೆ 5 ಹಿಡಿ ಅಕ್ಕಿಯನ್ನು ಹಾಕ್ಕೊಳ್ಳಿ ಅಥವಾ ಭತ್ತವನ್ನು ಸಹ ಹಾಕ್ಕೋಬೋದು. ಅಕ್ಕಿ ಮೇಲೆ ಓಂ ಅಥವಾ ಸ್ವಸ್ತಿಕನ್ನು ಉಂಗುರದ ಬೆರಳಿನಿಂದ ಬರ್ಕೋಬೇಕು. ಇನ್ನು ಕಳಶದ ಚಂಬನ್ನು ಆ ಅಕ್ಕಿ ಮೇಲೆ ಇರಿಸ್ಕೋಬೇಕು. ಕಳಶದ ಚಂಬು ಸಹ ಶುದ್ಧಿ ಮಾಡ್ಕೊಂಡಿರಬೇಕು. ಸುತ್ತಲೂ ಅರಿಶಿನ ಕುಂಕುಮ ಬಟ್ಟನ್ನು ಇಟ್ಕೊಂಡಿರಬೇಕು. ಕಳಶದ ಚಂಬಿಗೆ ಕಂಠದ ಪೂರ್ತಿ ನೀರನ್ನು ತುಂಬಿಸ್ಕೊಳ್ಳಿ. ಕೆಲವರು ಮನೆ ಪದ್ಧತಿ ಪ್ರಕಾರ ಧಾನ್ಯಗಳನ್ನು ಸಹ ತುಂಬಿಸ್ಕೋತಾರೆ, ಅಕ್ಕಿ ಅಥವಾ ಗೋಧಿಯನ್ನು ಸಹ ತುಂಬಿಸ್ಕೋತಾರೆ. ನಿಮ್ಮ ಪದ್ಧತಿಯ ಪ್ರಕಾರ ನೀರು ಅಥವಾ ಧಾನ್ಯಗಳನ್ನು ತುಂಬಿಸ್ಕೊಳ್ಳಿ. ಇನ್ನು ಕಳಶದ ಚಂಬಿಗೆ ಏನನ್ನು ಹಾಕಬೇಕು ಅಂತ ಹೇಳಿದ್ರೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಅಕ್ಷತೆ, ಹೂವು, ಒಂದು ಗೋಲ್ಡ್ ಕಾಯಿನು, ಒಂದು ಬೆಳ್ಳಿಯ ಅಥವಾ ಚಿನ್ನದ ಒಂದು ಚಿಕ್ಕ ಆಭರಣವನ್ನು ಹಾಕ್ಬೋದು. ಸ್ವಲ್ಪ ಪಚ್ಚಕರ್ಪೂರ, ಇಷ್ಟು ಹಾಕಿದ್ರೆ ಸಾಕು. ಬೇಸಿಕ್ಕಾಗಿ ಕೆಲವರು ಡ್ರೈ ಫ್ರೂಟ್ಸನ್ನು ಹಾಕ್ತಾರೆ, ಏಲಕ್ಕಿ ಹಾಕ್ತಾರೆ, ಲವಂಗ ಹಾಕ್ತಾರೆ, ನಿಮ್ಮ ಇಚ್ಛೆಯ ಅನುಸಾರ ಹಾಕ್ಬೋದು. ಡ್ರೈ ಫ್ರೂಟ್ಸನ್ನು ಹಾಕೋದ್ರಿಂದ ಸಮಯ ಕಳೆದಂತೆ ಅದು ಕೊಳ್ತೋದಂಗೆ ಆಗುತ್ತೆ, ಅದು ಅಶುಭ ಅನ್ಸ್ಕೊಳ್ಳುತ್ತೆ. ಆದ್ದರಿಂದ ಡ್ರೈ ಫ್ರೂಟ್ಸನ್ನು ನೀವು ಪೂಜೆಗೆ ಇಡಿ, ಕಳಶದ ಒಳಗಡೆ ಹಾಕಬೇಡಿ. ಇನ್ನು ಕಳಶಕ್ಕೆ ವಸ್ತುಗಳನ್ನು ಹಾಕಿದ್ಮೇಲೆ ಕಂಠದಲ್ಲಿ 5 ವೀಳ್ಯದೆಲೆ ಅಥವಾ ಒಂದು ಮಾವಿನ ಎಲೆಗಳ ಗೊಂಚಲನ್ನು ಇರಿಸ್ಕೊಳ್ಳಿ. ಅದರ ಮೇಲೆ ಕಳಶದ ತೆಂಗಿನಕಾಯನ್ನು ಇರಿಸ್ಬೇಕು. ಕಳಶದ ತೆಂಗಿನಕಾಯನ್ನು ಸಹ ಶುದ್ಧಿ ಮಾಡಿಕೊಂಡು ಅರಿಶಿನ ಕುಂಕುಮವನ್ನು ಹಚ್ಕೊಂಡಿರಬೇಕು. ಇನ್ನು ಕಳಶಕ್ಕೆ ನಿಮ್ಮ ಇಚ್ಛೆಯನುಸಾರ ಗೆಜ್ಜೆ ವಸ್ತ್ರ, ತಾಳಿಯನ್ನು ತಪ್ಪದೇ ಹಾಕಿ ಒಡವೆಗಳನ್ನು ಹೂಗಳಿಂದ ನೀವು ಅಲಂಕಾರ ಮಾಡ್ಬೋದು. ನೀವು ಒಡವೆಗಳನ್ನು ಹಾಕಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದನ್ನು ಸಹ ಹಾಲಿನಿಂದ ನೀರಿನಿಂದ ತೊಳೆದು ಶುದ್ಧಿ ಮಾಡಿಕೊಂಡು ಕಳಶಕ್ಕೆ ಒಡವೆಗಳನ್ನು ಹಾಕಬೇಕು. ಇನ್ನು ಕಳಶಕ್ಕೆ ಸೀರೆ ಉಡ್ಸೋರು ಅಥವಾ ಬ್ಲೌಸ್ ಪೀಸನ್ನು ಉಡ್ಸೋರು ಹಿಂದಿನ ದಿನವೇ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಉತ್ತಮ. ಕಳಶದ ಕಾಯಿಗೆ ತಾಯಿಯ ಮುಖಪದ್ಮ ಅಥವಾ ಮುಖವಾಡವನ್ನು ನೀವು ಹಾಕ್ಕೋಬೋದು. ಇದಿಷ್ಟಾದರೆ ಕಳಶ ಸ್ಥಾಪನೆ ಆಗುತ್ತೆ. ಇನ್ನು ವ್ರತ ಮಾಡುವಂಥವರು ಮಹಿಳೆಯರು ಮನೆಯಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ವ್ರತದ ದಾರವನ್ನು ನೀವು ರೆಡಿ ಮಾಡಿ ಇಟ್ಕೊಂಡು ಕಳಶದ ಪಕ್ಕದಲ್ಲಿ ಇಡಬೇಕು. ತಾಯಿಗೆ ಇಷ್ಟವಾದ ವಸ್ತುಗಳು ಯಾವುದು, ಪೂಜೆಗೆ ಯಾವೆಲ್ಲ ವಸ್ತುಗಳು ಇಟ್ಟರೆ ತುಂಬಾ ಶ್ರೇಷ್ಠ, ತಾಯಿ ತುಂಬ ಬೇಗನೆ ಆಕರ್ಷಿತಳಾಗ್ತಾಳೆ ಅಂತ ನೋಡೋದಾದರೆ ಕಬ್ಬಿನ ಜಲ್ಲೆ ತಾಯಿಗೆ ತುಂಬ ಇಷ್ಟ. ಕಬ್ಬಿನ ಜಲ್ಲೆಗಳು ಸಿಕ್ಕಿದ್ರೆ 2 ತಂದು ಕಳಶದ ಅಕ್ಕಪಕ್ಕ ಇಡ್ಬೋದು. ತಾವರೆ ಬೀಜ, ಗೋಮತಿ ಚಕ್ರ, ತಾವರೆ ಹೂವು ಇವೆಲ್ಲ ತಾಯಿಗೆ ತುಂಬಾ ಇಷ್ಟ. ಇವೆಲ್ಲ ಚಿಕ್ಕ ಚಿಕ್ಕ ತಟ್ಟೆಯಲ್ಲಿ ಅಥವಾ ಒಂದು ಚಿಕ್ಕ ಬೌಲ್ಸಲ್ಲಿ ನಿಮಗೆ ಎಷ್ಟಾಗುತ್ತೋ ಅಷ್ಟು ತಂದು ಪೂಜೆಗೆ ಇಡ್ಬೋದು. ತಾವರೆ ಬೀಜ 5, ಗೋಮತಿ ಚಕ್ರ ಕವಡೆಗಳು 5 5 ಇವೆಲ್ಲ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಒಂದು ಸಲ ತೊಗೊಂಬಂದರೆ ಪ್ರತಿ ಪೂಜೆಗೂ ಅದನ್ನೇ ನೀವು ಇಡ್ಬೋದು. ತಾಯಿಗೆ ಬಿಚ್ಚೋಲೆ ಅಥವಾ ಗೌರಿ ಸಾಮಾನನ್ನು ತಪ್ಪದೇ ಇಡಿ. ಅಲಂಕಾರಿಕ ವಸ್ತುಗಳು ಅಂದರೆ ತಾಯಿಗೆ ತುಂಬಾ ಇಷ್ಟ.
ಇನ್ನು ನೈವೇದ್ಯಕ್ಕೆ ನೀವು ಡ್ರೈ ಫ್ರೂಟ್ಸನ್ನು ಸಹ ಇಡ್ಬೋದು. ಡ್ರೈ ಫ್ರೂಟ್ಸ್ ಸಹ ತಾಯಿಗೆ ತುಂಬಾ ಇಷ್ಟ. ಇನ್ನು ಬೆಲ್ಲದಿಂದ ಮಾಡಿರುವಂಥ ಒಂದು ನೈವೇದ್ಯವನ್ನು ತಾಯಿಗೆ ಇಟ್ಟರೆ ತುಂಬಾ ಶ್ರೇಷ್ಠ. ಗೋಧಿಯಿಂದ, ಬೆಲ್ಲದಿಂದ ಅಥವಾ ಅಕ್ಕಿಯಿಂದ ಮಾಡಿರುವಂಥ ನೈವೇದ್ಯ ತಾಯಿಗೆ ಸಮರ್ಪಣೆ ಮಾಡ್ಬೋದು. ಅಕ್ಕಿ ಪಾಯಸ ಆಗಿರ್ಬೋದು, ಗೋಧಿ ಪಾಯಸ ಅಥವಾ ಬೆಲ್ಲದಿಂದ ಮಾಡಿರುವಂಥ ಯಾವುದಾದ್ರೂ ಸಜ್ಜಿಗೆ ಈ ರೀತಿ ನೈವೇದ್ಯಕ್ಕೆ ಇಟ್ಟರೆ ತುಂಬಾ ಉತ್ತಮ. ಇನ್ನು ವೀಳ್ಯದೆಲೆ ಅಡಿಕೆ ಜೊತೆ ಒಂದು ರೀತಿಯಾದಂಥ ಅಥವಾ 3 ರೀತಿ ಅಥವಾ 5 ರೀತಿಯಾದಂಥ ಹಣ್ಣುಗಳನ್ನು ನೀವು ಪೂಜೆಗೆ ಇಡ್ಬೋದು. ಹುಳಿ ಹಣ್ಣುಗಳನ್ನು ಯಾವುದೇ ಕಾರಣಕ್ಕೂ ಪೂಜೆಗೆ ಇಡಬೇಡಿ. ದಾಳಿಂಬೆ ತುಂಬಾ ಶ್ರೇಷ್ಠ, ತಾಯಿಗೆ ತುಂಬಾ ಇಷ್ಟ. ದಾಳಿಂಬೆ ಹಣ್ಣನ್ನು ತಪ್ಪದೆ ಒಂದಾದರೂ ತೊಗೊಂಬಂದು ಪೂಜೆಗೆ ಇಡಿ. ಇನ್ನು ಸುಗಂಧಭರಿತವಾದ ಪರಿಮಳವುಳ್ಳ ಹೂಗಳು ಅಂದರೆ ತಾಯಿಗೆ ತುಂಬಾ ಇಷ್ಟ. ಮಲ್ಲಿಗೆ, ಸಂಪಿಗೆ, ಜಾಜಿ ಸುಗಂಧಭರಿತವಾದ ಹೂಗಳನ್ನು ಸಹ ತಾಯಿಗೆ ತಂದು ನೀವು ಪೂಜೆಗೆ ಇಡ್ಬೋದು. ಇನ್ನು ಪೂಜಾ ಸಮಯದಲ್ಲಿ ಕುಂಕುಮಾರ್ಚನೆಯನ್ನು ನೀವು ತಾಯಿಗೆ ಮಾಡ್ಬೋದು ಅಥವಾ ಹೂಗಳಿಂದ ಅರ್ಚನೆ ಮಾಡ್ಬೋದು. ತಾವರೆ ಬೀಜಗಳಿಂದ ಅಥವಾ ಕಾಯಿನ್ಸಿಂದ, 108 ಕಾಯಿನ್ಸಿಂದನೂ ಸಹ ನೀವು ಅರ್ಚನೆಯನ್ನು ಮಾಡಿದ್ರೆ ತುಂಬಾ ಉತ್ತಮ ಫಲಗಳನ್ನು ಪಡಿಬೋದು. ಕಳಶಕ್ಕೆ ಸೀರೆ ಉಡಿಸುವಂಥವ್ರು ಕೆಂಪು, ಹಸಿರು, ಗುಲಾಬಿ ಈ ಬಣ್ಣದ ಸೀರೆಯನ್ನು ಉಡಿಸಿದ್ರೆ ತುಂಬಾ ಉತ್ತಮ. ತಾಯಿಗೆ ಈ ಬಣ್ಣಗಳು ಅಂದರೆ ತುಂಬಾ ಇಷ್ಟ. ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಮಹಿಳೆಯರು ಅವರ ಶಕ್ತಿಗೆ ಮೀರಿದಷ್ಟು ಒಂದು ವ್ರತದ ಸಾಮಾನುಗಳನ್ನು ತಂದು ಶ್ರದ್ಧಾ ಭಕ್ತಿಯಿಂದ ತಾಯಿಗೆ ಪೂಜೆಯನ್ನು ನೆರವೇರಿಸ್ತಾರೆ. ಈ ಪೂಜೆಯನ್ನು ಮಾಡೋದ್ರಿಂದ ಮನೆಯ ಯಜಮಾನರ ಆಯುಸ್ಸು ವೃದ್ಧಿ ಆಗುತ್ತೆ. ವರ್ಷವಿಡೀ ಮನೆಯಲ್ಲಿ ಧನಧಾನ್ಯ ಸಂಪತ್ತಿನ ವೃದ್ಧಿ ಸಹ ಆಗುತ್ತೆ. ಮನೆಯಲ್ಲಿ ಸಂತೋಷ ನೆಲೆಸಿರುತ್ತೆ. ಎಲ್ಲರಿಗೂ ನಮಸ್ಕಾರ.